ಎಲ್ರಿಗೆ ನಮಸ್ತೆ. ತುಂಬ ಜನರಿಗೆ ವಿಸಿಟಿಂಗ್ ವೀಸಾಲ್ಲಿ ದುಬೈಗೆ ಬರಬೇಕಂತ ಆಸೆ ಇರುತ್ತೆ. ಆದರೆ ಎಷ್ಟು ಖರ್ಚಾಗ್ಬೋದು ಅನ್ನುವಂಥ ಭಯ ಕೂಡ ಇರುತ್ತೆ. ನಾನಿವತ್ತು ಕ್ಲಾರಿಫೈ ಕೊಡ್ತೇನೆ, ಎಷ್ಟು ಬೇಕಾಗುತ್ತೆ, ಎಷ್ಟು ಖರ್ಚಾಗ್ಬೋದು, ನಮ್ಮ ಹತ್ರ ಎಷ್ಟು ಹಣ ಇರಬೇಕು ವಿಸಿಟಿಂಗ್ ವೀಸಾ ಬರಬೇಕಾದ್ರೆ ಅಂತ ನಾನೀಗ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಯಾರಿಗೆಲ್ಲ ಬರಬೇಕಂತ ಇದ್ದರೆ ಇದನ್ನು ಪಾಯಿಂಟನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಬೇಡದವರು ವಿಡಿಯೋ ಸ್ಕಿಪ್ ಮಾಡಿ ಹೋಗ್ಬೋದು, ತೊಂದರೆ ಇಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ Travel Agency ಅಥವಾ ಆನ್ಲೈನಲ್ಲಿ ವೀಸಾ ಅಪ್ಲೈ ಮಾಡ್ಬೋದು. ಮತ್ತೆ ಡಾಕ್ಯುಮೆಂಟ್ ಬೇಕಾಗುತ್ತೆ. ಯಾವುದೆಲ್ಲ ಡಾಕ್ಯುಮೆಂಟ್ ಅಂದರೆ, ಫಸ್ಟ್ ಆಫ್ ಆಲ್ ನಮ್ಮ ಹತ್ರ Passport ಇರಬೇಕು. Note this point, passport 6 month validity ಇರಬೇಕು. ಮತ್ತೆ Passport size photo ಇರಬೇಕು. ಮತ್ತೆ flight ticket is very important. Return ticket ಕೂಡ ಇರಬೇಕು. ಮತ್ತೆ visitingvisa 2 ತಿಂಗಳು ಅಂದರೆ 60 ದಿನಗಳಿರುತ್ತೆ. ಮತ್ತೆ ಒಂದು Processing Time ಒಂದು 5 ಡೇಸ್ ಇಲ್ಲಾಂದ್ರೆ ಒನ್ ವೀಕ್, ಅರೌಂಡ್ ಒನ್ ವೀಕಲ್ಲಿ ನಿಮಗೆ ವೀಸಾ ಸಿಗುತ್ತೆ. And this is very important, expensive, ಖರ್ಚು ವೆಚ್ಚಗಳು ಎಷ್ಟೆಲ್ಲ ಖರ್ಚಾಗುತ್ತೆ, ಯಾವುದಕ್ಕೆಲ್ಲ ಖರ್ಚಾಗುತ್ತೆ ಅಂತ ಹೇಳ್ತೇನೆ. ಫಸ್ಟ್ ಎಕ್ಸ್ಪೆನ್ಸಿವ್ ಬಂದು ವೀಸಾ ಚಾರ್ಜ್. ವೀಸಾ ಚಾರ್ಜ್ ಯಾವತ್ತೂ ಕೂಡ ಏಜೆನ್ಸಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರು ಎಷ್ಟು ಚಾರ್ಜ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಅಂದಾಜು ಹೇಳಬೇಕಾದ್ರೆ 12,000ದಿಂದ 18,000 ಒಳಗೆ ಇರ್ಬೋದು. 12,000 ಬರ್ಬೋದು, 18,000 ಬರ್ಬೋದು. 12,000 to 18,000, it's depend on agency. And second point ಬಂದು Flight Ticket. Flight Ticket ಕೂಡ ಸೀಸನ್ ವೈಸ್ ಡಿಪೆಂಡ್ ಆಗಿರುತ್ತೆ. ಇದು ಸಹ ಅದರ ಮೇಲೆ ಡಿಪೆಂಡ್, ಸೀಸನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಅಂದಾಜು ಹೇಳಬೇಕಾದ್ರೆ 18,000ದಿಂದ 28,000 ಹಿಡಿಬೋದು. ಅಂದರೆ ಕೆಲವೊಮ್ಮೆ 18 ಸಹ ಇರ್ಬೋದು, ಕೆಲವೊಮ್ಮೆ 28 ಸಹ ಇರ್ಬೋದು, ಕೆಲವೊಮ್ಮೆ 30 ಸಹ ಆಗ್ಬೋದು. ಇದು ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ. And it is very important, 2 ತಿಂಗಳು ನೀವು ಆ ರೂಮಲ್ಲಿ ಇರಬೇಕು. ಆ 2 ತಿಂಗಳ ರೂಮಿಗೆ ಎಷ್ಟು ಖರ್ಚಾಗುತ್ತೆ ಇಲ್ಲಿ ವೆರಿ ಇಂಪಾರ್ಟೆಂಟ್. ಎಷ್ಟು ಖರ್ಚು ಮಾಡ್ತೇವೆ, ಎಷ್ಟು ಖರ್ಚಾಗುತ್ತೆ ಅನ್ನೋದು ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ರೂಮ್ ರೆಂಟ್ ಬಂದು ಬಾಯ್ಸ್ಗೆ ರೂಮ್ ಶೇರಿಂಗಲ್ಲಿ ಇರ್ಬೋದು. ಅಂದರೆ ಒಂದು ಆರೇಳು ಜನ ಇರ್ತಾರೆ ರೂಮಲ್ಲಿ, ಶೇರ್ ಮಾಡಿ ಒಂದು ರೂಮಲ್ಲಿ ಇರ್ಬೋದು. ಬಾಯ್ಸ್ಗೆ ತುಂಬ ಮಂದಿಗೆ ತೊಂದರೆ ಇಲ್ಲ, ಸಿಗುತ್ತೆ. ಆ ಒಂದು 400ರಿಂದ 700 ದಿರಮ್ಸ್, ಅಂದರೆ ಒಂದು ಅರೌಂಡ್ 10 to 15,000 ಅಂತ ಹೇಳ್ಬೋದು. 10 to 15,000 ನಿಮಗೆ ಆಗ್ಬೋದು ರೂಮ್ ರೆಂಟ್ ಬಾಯ್ಸ್ಗೆ ಶೇರಿಂಗ್ ರೂಮಲ್ಲಿ ಇರ್ಬೋದು. ಮತ್ತೆ ಹುಡುಗಿಯರಿಗೆ ಹೇಳಬೇಕಾದ್ರೆ ಪಾರ್ಟಿಷನ್ನಲ್ಲಿ ಇರ್ಬೋದು, ಇಲ್ಲಾಂದ್ರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದರೆ ಅವರ ಜೊತೆ ಬೆಡ್ ಸ್ಪೇಸಲ್ಲಿ ಇರ್ಬೋದು. ಸೊ ಅರೌಂಡ್ ನಿಮಗೆ ಒಂದು ಪಾರ್ಟಿಷನ್ಗೆ ಒಂದು 800ಇಂದ ಸ್ಟಾರ್ಟ್ ಆಗುತ್ತೆ, 800 to 1200, depend on room. ಅಂದರೆ ಒಂದು 16,000ದಿಂದ 22, 25,000ವರೆಗೆ ಖರ್ಚಾಗ್ಬೋದು ಒಂದು ತಿಂಗಳಿಗೆ ಖರ್ಚಾಗ್ಬೋದು ಅಷ್ಟು. ಮತ್ತೆ ಫುಡ್ಗಳ ವಿಚಾರ ಹೇಳಬೇಕಾದ್ರೆ ಬಾಯ್ಸ್ಗೆ ಆದ್ರೆ ತೊಂದರೆ ಇಲ್ಲ. ಆ ರೂಮ್ ಶೇರಿಂಗ್ ಅಲ್ಲಿ ಮೆಸ್ ಇರುತ್ತೆ. ಆ ಮೆಸ್ಸಿಗೆ ಒಂದು 350, 400 ಈ ರೇಂಜಲ್ಲಿ ಇರುತ್ತೆ. ಅಂದರೆ 7,000ದಿಂದ ಒಂದು 9,000ವರೆಗೆ ಈ ರೇಂಜಲ್ಲಿ ಆಗುತ್ತೆ ತಿಂಗಳಿಗೆ. ಮತ್ತೆ ಹುಡುಗಿರಿಗೆ ಪಾರ್ಟಿಷನ್ ಅಲ್ಲಿ ಇದ್ರೆ ನಿಮಗೆ ರೂಮಲ್ಲಿ ಮಾಡ್ಬೋದು. ರೂಮಲ್ಲಿ ಮಾಡಿದ್ರೆ ಸಹ ಸೇಮ್ ಅಷ್ಟೇ ಆಗುತ್ತೆ, 300 to 500 ಅಂತ ಹಿಡಿಬೋದು. ಅದೇ ಅರೌಂಡ್ 7 to 10, 12,000. ಮತ್ತೆ ಹೋಟೆಲಲ್ಲಿ ಹೊರಗಡೆ ತಿನ್ನೋದ್ರೆ ತಿನ್ಬೋದು, ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ. Finally India to UAE 2 month visiting visa ಎಷ್ಟು ಬೇಕಂತ ಹೇಳಿದರೆ 80 to 1 lakh, 80,000ದಿಂದ 1 ಲಕ್ಷ ನಮ್ಮ ಹತ್ರ ಬೇಕು, ಬೇಕಾಗುತ್ತೆ ಅಷ್ಟು. ಸೊ ಯಾರೆಲ್ಲ ಬರ್ಬೇಕಂತ ಅನ್ಕೊಂಡಿದ್ರೆ ಈ ವಿಡಿಯೋ ಸೇವ್ ಮಾಡಿ ಇಟ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಷ್ಟು ಖರ್ಚಾಗುತ್ತೆ. ಮತ್ತೆ ಬರುವವರು ಅನ್ಕೊಂಡವರಿಗೆ ಆಲ್ the best. ಬನ್ನಿ, ಜಾಬ್ ಸಿಗುತ್ತೆ ಅಂತ ಧೈರ್ಯದಲ್ಲಿ ಬನ್ನಿ, ಪ್ರಯತ್ನ ಪಡ್ತಾ ಇರಿ, ಜಾಬ್ ಸಿಗುತ್ತೆ. ಯಾರೆಲ್ಲ ಬರ್ಬೇಕಂತ ಅನ್ಕೊಂಡಿದ್ರಿ ಎಲ್ಲರಿಗೆ ಆಲ್ the best. Okay, ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.